Hi hello welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ ಆರಿ ವರ್ಕ್ ಮಾಡೋಕ್ಕೆ ಸ್ಲೀವ್ಸಲ್ಲಿ ಈ ಥರ ವೇವ್ಡ್ ಪ್ಯಾಟರ್ನ ಹೇಗೆ ನೀಟಾಗಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನಂದರೆ ನಾನು ಆರಿ ಕ್ಲಾಸನ್ನು ಫ್ರೀ ಕ್ಲಾಸಸ್ ಕೊಡ್ತಾ ಇದ್ದೀನಿ. ಆಲ್ರೆಡಿ ತುಂಬ ಕ್ಲಾಸಸ್ ಆಗಿದೆ. ಆಸಕ್ತಿ ಇದ್ದವರು ಕಲಿಬೋದು. ಹಾಗೆ ಪ್ಲೇಲಿಸ್ಟ್ ಕೂಡ ಮಾಡಿ ಹಾಕಿದ್ದೀನಿ ಕ್ಲಾಸಸ್ ಬಗ್ಗೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಸಕ್ತಿ ಇದ್ದವರು ಕಲೀರಿ, ಬೇಸಿಕ್ ಟು ಅಡ್ವಾನ್ಸ್ ಲೆವೆಲ್ವರೆಗೂ. ಓಕೆ ನೋಡಿ, ಈ ಥರ ಪ್ಯಾಟ್ರನ್ನ ನಾನು ಪೇಪರಲ್ಲಿ ಮಾಡಿ ತೋರಿಸ್ತೀನಿ. ನೀವು ಸ್ಲೀವ್ಸಿಗೆ ಮಾಡೋದಾದರೆ ಡೈರೆಕ್ಟು ಸ್ಲೀವ್ಸನ್ನ ಬಟ್ಟೆ ಮೇಲೆ ಮಾಡ್ಕೋಬೇಡಿ, ಒಂಚೂರು ಹೆಚ್ಚು ಕಮ್ಮಿ ಆದರೂ ಸರಿ ಮಾಡ್ಕೊಳ್ಳೋಕ್ಕೆ ಆಗಲ್ಲ ನೋಡಿ. ಅದಕ್ಕೆ ಏನು ಮಾಡಿ ಅಂದರೆ ಬಟರ್ ಪೇಪರ್ ಅಥವಾ ಟ್ರೇಸಿಂಗ್ ಶೀಟ್ ಬರುತ್ತಲ್ವ, ಅದರಲ್ಲಿ ಕೂಡ ಮಾಡ್ಕೊಳ್ಳಿ. ಅದರಲ್ಲಿ ಕರೆಕ್ಟ್ ಮಾಡ್ಕೋಬೋದು. ಆದರೆ ನೀವು ಪೆನ್ಸಿಲ್ ಯೂಸ್ ಮಾಡಿ. ಆಯಿಲ್ ಪೇಪರ್ ಅಥವಾ ಟ್ರೇಸಿಂಗ್ ಶೀಟ್ ಅಂತೀವಲ್ಲ, ಅದರಲ್ಲಿ ಪೆನ್ಸಿಲ್ ಯೂಸ್ ಆಗಲ್ಲ, ಪೆನ್ನು. ಬಟರ್ ಪೇಪರ್ ಬರುತ್ತಲ್ಲ, ಅದಾದರೆ ನಿಮಗೆ ಪೆನ್ನಲ್ಲಿ ಮಾಡ್ಕೋಬೋದು. ನಿಮಗೆ ಪ್ರಾಕ್ಟೀಸ್ ಆದ್ರ ಮೇಲೆ ಆದರೆ ಅದರಲ್ಲೇ ಡೈರೆಕ್ಟಾಗಿ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಆಗಿಲ್ಲ ಅಂದರೆ ಈ ಥರ ನೀವು ಪೇಪರಲ್ಲಿ ಫಸ್ಟು ಅವ್ರದ್ದು ಸ್ಲೀವ್ಸ್ ಅಳತೆನ ಮಾರ್ಕಿಂಗ್ ಮಾಡಿಕೊಂಡು ಫಸ್ಟ್ ಮಾರ್ಕ್ ಮಾಡ್ಕೊಂಡು, ಒಂಚೂರು ಹೆಚ್ಚು ಕಮ್ಮಿ ಆದರೆ ಬೇಕಾದ್ರೆ ನೀಟಾಗಿ ನೀಟಾಗಿ ಫಿನಿಶಿಂಗ್ ಕೊಟ್ಕೊಂಡ್ರೆ ಆಯಿತು. ಆಮೇಲೆ ಅದ್ರ ಮೇಲೆ ಬಟರ್ ಪೇಪರ್ ಅಥವಾ ಟ್ರೇಸಿಂಗ್ ಶೀಟ್ ಏನಾದರೂ ಇಟ್ಕೊಂಡು ನೀವು ಟ್ರೇಸ್ ಮಾಡ್ಕೋಬೋದು ಕೂಡ, ಓಕೆನಾ. ಇಲ್ಲ ಅಂದರೆ ಒಂದು ಸ್ಟ್ಯಾಂಡರ್ಡ್ ಅಳತೆಯಲ್ಲಿ ಕೂಡ ಈ ಥರ ಮಾಡಿಟ್ಕೊಂಡ್ರೆ ನೀವು ಬೇರೆ ಬೇರೆ ಸ್ಲೀವ್ಸ್ನವರೆಲ್ಲ ಈ ಥರ ಪ್ಯಾಟ್ರನ್ ಕೇಳಿದಾಗ ನೀವು ಮಾಡ್ಕೋಬಹುದು. ಇದನ್ನೇ ಇದನ್ನೇ ಪೇಪರಲ್ಲಿ ಮಾಡಿಟ್ಕೊಂಡ್ರೆ, ಟ್ರೇಸಿಂಗ್ ಪೇಪರ್ ಥರ ಮಾರ್ಕಿಂಗ್ ಮಾಡಿಟ್ಕೊಂಡ್ರೆ ನೀವು ಬೇರೆ ಬೇರೆಯವರ ಅಳತೆನ ನೀವು ಬಟರ್ ಪೇಪರ್ ಅಥವಾ ಟ್ರೇಸಿಂಗ್ ಶೀಟಲ್ಲಿ ಮಾರ್ಕ್ ಮಾಡಿಕೊಂಡು ಅದನ್ನು ಈ ಪೇಪರ್ ಮೇಲೆ ಇಟ್ಕೊಂಡು ಸೆಟ್ ಮಾಡ್ಕೋಬೋದು. ಪದೇ ಪದೇ ನೀವು ಈ ಥರ ಕಟ್ಟಿಂಗೆಲ್ಲ ಮಾಡಿಕೊಂಡು ಮಾಡೋಕ್ಕೆ ಕಷ್ಟ ಅಂತ ಅನಿಸಿದರೆ, ಓಕೆನಾ. ಬನ್ನಿ ಸ್ಟಾರ್ಟ್ ಮಾಡೋಣ. ನಾನು ಪೇಪರ್ ತೊಗೊಂಬಿಟ್ಟು ಕೆಳಗಡೆ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೊಳ್ತೀನಿ, ಓಕೆನಾ. ನೀವು ಕೂಡ ಸ್ಟ್ರೈಟಾಗಿ ಒಂದು ಲೈನ್ ಹಾಕ್ಕೋಬೇಡಿ. ಏನಂದರೆ ನೀವು ಅಥವಾ ಬಟರ್ ಪೇಪರಲ್ಲೆಲ್ಲ ಮಾಡ್ತಿರಲ್ವ ಟ್ರೇಸಿಂಗ್ ಶೀಟಲ್ಲಿ, ಅದರಲ್ಲಾದರೂ ಈ ಥರ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಬಿಡಿ ಸ್ಟ್ರೈಟಾಗಿ. ಆನಂತರ ನಾನು ನಿಮಗೆ ಸ್ಲೀವ್ಸಲ್ಲಿ ಮಾರ್ಕ್ ಮಾಡೋದನ್ನು ತೋರಿಸ್ತೀನಿ. ಈಗ ಮಧ್ಯ ಮಿಡ್ಲ್ ಪ್ರೆಸ್ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಮಿಡ್ಲು ಪೋರ್ಷನ್ನ ಕರೆಕ್ಟಾಗಿ ನೋಡ್ಕೋಬೇಕಲ್ವ, ಅದಕ್ಕೆ ಆ ಶೀಟನ್ನು ನೀವು ಈ ಥರ ಮಿಡ್ಲು ಮಾಡ್ಕೊಂಬಿಡಿ, ಮಾರ್ಕಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ಥರ ಮಿಡ್ಲು ಪೋರ್ಷನ್ನ ರೆಡಿ ಮಾಡ್ಕೊಳ್ಳಿ. ಮಿಡ್ಲು ಈ ಥರ ಮಡ್ಚ್ಕೊಂಡ ನಂತರ ಮಧ್ಯದಲ್ಲಿ ಹೀಗೆ ಒಂದು ಲೈನ್ ಎಳ್ಕೊಳ್ಳಿ, ಇಲ್ಲ ಅಂದರೆ ಜಸ್ಟ್ ಕೆಳಗೆ ಮೇಲೆ ಮಾತ್ರ ಸ್ಟ್ರೈಟ್ ಲೈನಿಗೋಸ್ಕರ ಜಸ್ಟ್ ಒಂದು ಮಾರ್ಕಿಂಗ್ ಥರ ಮಾಡ್ಕೊಳ್ಳಿ. ನಿಮಗೆ ಮಾರ್ಕ್ ಮಾಡುವಾಗ ಮಿಡ್ಲಲ್ಲಿ ಅದು ಮಾರ್ಕಿಂಗ್ ಉಳಿಯುತ್ತೆ ಅನ್ನೋದಾದರೆ ನೋಡಿ, ಈ ಥರ ಸ್ಲೀವ್ಸನ್ನು ಇಟ್ಬಿಟ್ಟು ರೈಟು ಲೆಫ್ಟಲ್ಲಿ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ.
ಆರ್ಮ್ ಹೋಲು ಮತ್ತು ಕೆಳಗಡೆ ಎಷ್ಟು ಲೆಂತಿಗೆ ಬರುತ್ತೆ ಅಂತ ಈ ಥರ ಮಾರ್ಕ್ ಮಾಡಿಕೊಂಡು ಪೆನ್ಸಿಲಲ್ಲಿ ಸ್ಟ್ರೈಟ್ ಲೈನ್ ಎಳ್ಕೊಳ್ಳಿ. ಈಗ ಒಂದು ಸ್ಲೀವ್ಸ್ ಮೇಲ್ಗಡೆ ಲೈನ್ನ ಬೇಸಿಕ್ಕಾಗಿ ಎಳ್ಕೊಳ್ಳಿ, ಮತ್ತು ಮಾರ್ಜಿನ್ ಏನು ಹಾಕ್ಕೊಳ್ಳೋಕೆ ಹೋಗಬೇಡಿ, ಓಕೆನಾ. ನಾನು ಕ್ಯಾಲೆಂಡರ್ ಶೀಟ್ ಬರುತ್ತಲ್ಲ, ಕ್ಯಾಲೆಂಡರ್ ಇದು ಅದು ತೊಗೊಂಡಿದ್ದೀನಿ. ನೀವು ಕಾರ್ಡ್ಬೋರ್ಡ್ ಶೀಟ್ ಅಥವಾ ಯಾವುದಾದ್ರೂ ದಪ್ಪ ಈ ಥರ ಚಾರ್ಟ್ ಶೀಟ್ ಏನಾದರೂ ಸಿಕ್ಕಿದರೆ ತಗೊಳ್ಳಿ, ಸ್ವಲ್ಪ ಗಟ್ಟಿ ಇರುವಂಥದ್ದು. ನಾನು ಹೀಗೆ ಉದ್ದ ನೋಡಿ ಅಡ್ಡದಲ್ಲಿ ಎರಡೂವರೆ, ಆ ಥರ ಅಗಲದಲ್ಲಿ ಒಂದು ಕಾಲು ಇಂಚು, ಒಂದು ಕಾಲು ಪ್ಲಸ್ ಎರಡೂವರೆ ಈ ಥರದಲ್ಲಿ ನಾನು ಮಾರ್ಕಿಂಗ್ ಮಾಡಿಕೊಂಡು ತಗೊಂಡಿದ್ದೀನಿ. ಆಮೇಲೆ ಆ ಎರಡೂವರೆ ಇಂಚು ತಗೊಂಡಿದ್ದೀನಲ್ಲ, ಅದನ್ನು ಮಡಚ್ಬಿಟ್ಟು ಮಿಡ್ಲು ಪೋರ್ಷನ್ನ ರೆಡಿ ಮಾಡ್ಕೊಳ್ತೀನಿ. ಅದನ್ನು ಕೂಡ ನೀವು ಮಡ್ಚ್ಕೊಳ್ಳಿ. ನೋಡಿ ಮಿಡ್ಲ್ ಎಷ್ಟಕ್ಕೆ ಬರುತ್ತೆ ಅಂತ ಅಲ್ಲೊಂದು ಮಾರ್ಕ್ ಮಾಡ್ಕೊಬೇಕು. ಈ ಥರ ಮಡ್ಚಿಬಿಟ್ಟು ಕೂಡ ನೀವು ಮಾರ್ಕಿಂಗ್ ಮಾಡ್ಕೊಳ್ಳಿ ಮಿಡ್ಲು ಹೇಗೆ ಬರುತ್ತೆ ಅಂತ. ನಾನು ಒಂದು ಕಾಲು ಪ್ಲಸ್ ಎರಡೂವರೆ ಇಂಚಲ್ಲಿ ತೊಗೊಂಡಿದ್ದೀನಿ, ಇನ್ನೊಂದು ಸತಿ ಹೇಳ್ತಾ ಇದ್ದೀನಿ. ಈ ಥರ ಮಿಡ್ಲು ಬರುವಾಗ ಅಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ನೋಡಿ ಕೆಳಗೆ ಅಗಲ ಇದೆಯಲ್ಲ, ಅಗಲದಲ್ಲಿ ಆ ಕಡೆ ಈ ಕಡೆ ಸೈಡು ಸ್ವಲ್ಪ ಮೇಲ್ಗಡೆಯಿಂದ ಮಾರ್ಕ್ ಮಾಡ್ಕೊಳ್ಳಿ, ಯಾಕೆಂದರೆ ವೇವಿ ಫುಲ್ ಪಾಯಿಂಟಲ್ಲಿ ಬರಲ್ಲ ನೋಡಿ. ಮತ್ತು ಮಿಡ್ಲು ಪೋರ್ಷನಿಂದ ಸ್ಟಾರ್ಟ್ ಮಾಡಿ, ಮೇಲಿಂದನೇ ತೊಗೊಂಬೇಡಿ, ಮಧ್ಯದಿಂದ ಆ ಮಿಡ್ಲು ಬರೋ ಜಾಗಕ್ಕೆ ಹೀಗೆ ಈ ಎಂಡ್ವರೆಗೂ ನೀವು ಮಾರ್ಕಿಂಗ್ ಮಾಡ್ಕೊತ ಬನ್ನಿ. ಮತ್ತು ಫುಲ್ಲು ಆ ಕಡೆ ಈಗ ಆ ಕಡೆ ಅದೇ ಸೇಮು ಎಂಡ್ವರೆಗೂ ಹೋಗೋದಲ್ಲ, ಅಲ್ಲಿ ಸ್ವಲ್ಪ ಮೇಲ್ಗಡೆಯಿಂದ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಆ ಥರ ನೀವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾರ್ಕ್ ಮಾಡ್ಕೊಂಡ ನಂತರ ಸೇಮ್ ಅದೇ ಅಳತೆಗೆ ಕಟ್ ಮಾಡ್ಕೊಳ್ಳಿ. ಅದನ್ನು ನೀಟಾಗಿ ಕಟ್ ಮಾಡ್ಕೊಬೇಕು. ನೋಡಿ ಸೈಡ್ ನಾನು ಫುಲ್ ಕಟ್ ಮಾಡಿಲ್ಲ, ಸ್ವಲ್ಪ ಬಿಟ್ಟಿದ್ದೀನಿ ನೋಡಿ, ಹಾಗೆ ಕಟ್ ಮಾಡಿ. ಸೈಡು ತುದಿವರೆಗೂ ನಾನು ಎಂಡ್ವರೆಗೂ ಕಟ್ ಮಾಡ್ತಾಯಿಲ್ಲ, ಸ್ವಲ್ಪ ಬಿಟ್ಟಿರ್ತೀನಿ. ಬಿಡಿಸ್ಬಿಟ್ಟು ತೋರಿಸ್ತೀನಿ ನೋಡಿ, ಗೊತ್ತಾಗುತ್ತೆ ನಿಮಗೆ ಬಿಡಿಸುವಾಗ. ನೋಡಿ ಈ ಥರ ಬಿಡಿಸ್ತೇನೆ ನೋಡಿ. ತುದಿ ಕರೆಕ್ಟಾಗಿ ಶಾರ್ಪ್ ಕೊಡಲಿಲ್ಲ ನಾನು, ಅಲ್ಲಿ ಸ್ವಲ್ಪ ಓಪನ್ ಇರುತ್ತೆ, ಓಕೆನಾ. ಈಗ ಸ್ಟಾರ್ಟ್ ಮಾಡೋಣ. ನೋಡಿ ನಾನೊಂದು ಹಾಫ್ ಇಂಚ್ ಅಳತೆಗೆ ಅಲ್ಲಿ ಮಾರ್ಕ್ ಮಾಡ್ಕೊಳ್ತೀನಿ. ಬಾರ್ಡ್ರ್ ಫಿಲ್ಲಿಂಗ್ ಮಾಡ್ತೀವಲ್ವ, ಚೈನ್ ಸ್ಟಿಚ್ಚು, ಬೀಡ್ಸು ಅಥವಾ ಏನಾದರೂ ಫಿಲ್ಲಿಂಗ್ ಮಾಡ್ತೀವಿ ನೋಡಿ, ಅದಕ್ಕೋಸ್ಕರ ನಾನಲ್ಲಿ ಬಾರ್ಡ್ರ್ ಫಿಲ್ಲಿಂಗಿಗೋಸ್ಕರ ಹಾಫ್ ಇಂಚ್ ಬಿಟ್ಕೊಳ್ತೀನಿ. ನೀವು ಎಷ್ಟು ಇಂಚ್ ಫಿಲ್ಲಿಂಗ್ ಮಾಡ್ತೀರಾ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ತುಂಬಾ ದಪ್ಪದಲ್ಲಿ ಬಾರ್ಡ್ರ್ ಫಿಲ್ಲಿಂಗ್ ಮಾಡ್ತಾರೆ, ಕೆಲವರು ಒಂದು ಅರ್ಧ ಇಂಚಿಗೆ ಫಿಲ್ಲಿಂಗ್ ಮಾಡ್ತಾರೆ. ನೀವು ಎಷ್ಟು ಇಂಚಿಗೆ ಮಾಡ್ತೀರಿ ಅನ್ನೋದು ನಿಮ್ಮ ಇಷ್ಟ, ನೀವು ಯಾವ ಥರ ಬಾರ್ಡ್ರ್ ಫಿಲ್ಲಿಂಗ್ ಮಾಡ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆ. ಮತ್ತು ಸೈಡೆಲ್ಲ ಮಾರ್ಜಿನ್ನು, ಓಕೆ. ನೋಡಿ ಈ ಥರ ನಾನು ಮಿಡ್ಲಲ್ಲಿ ಇಟ್ಬಿಟ್ಟು ಮಾರ್ಕ್ ಮಾಡ್ತಾಯಿದ್ದೀನಿ.
ಇದು ಮಾರ್ಕಿಂಗು ಒಂದು ಸೈಡ್ ಮಾತ್ರ ಮಾಡಿ ತೋರಿಸ್ತೀನಿ, ಸೇಮ್ ಅದೇ ಥರನೇ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ದಪ್ಪ ಪೇಪರ್ ಇಟ್ಕೊಂಡ್ರೆ ನಿಮಗೆ ಮಾರ್ಕಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ಇದನ್ನು ನೀವು ಪೇಪರಲ್ಲಿ ನಿಮಗೆ ಫಸ್ಟ್ ಟೈಮ್ ಮಾಡೋರಾದರೆ ನೀವು ಫಸ್ಟ್ ಇದೇ ಥರನೇ ಚಾರ್ಟ್ ಪೇಪರ್ ಬರುತ್ತಲ್ಲ ಅದರಲ್ಲೇ ಮಾರ್ಕಿಂಗ್ ಮಾಡ್ಕೊಳ್ಳಿ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಡೈರೆಕ್ಟು ಬ ಟ್ರೇಸಿಂಗ್ ಪೇಪರಲ್ಲೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಪ್ರಾಕ್ಟೀಸ್ ಆಗಿದೆ ಅನ್ನೋದಾದರೆ ನೀವು ಟ್ರೇಸಿಂಗ್ ಪೇಪರಲ್ಲಿ ಮಾಡಿಟ್ಕೊಂಡ್ರೆ, ಒಂದು ಸ್ಟ್ಯಾಂಡರ್ಡ್ ಸೈಜಲ್ಲಿ ಮಾಡಿಟ್ಕೊಂಡ್ರೆ ಅದನ್ನೇ ನೀವು ನೆಕ್ಸ್ಟು ಯಾರ್ದಾದ್ರೂ ಅಳತೆ ಬಂದರೆ ಮತ್ತೆ ಟ್ರೇಸಿಂಗ್ ಪೇಪರಲ್ಲಿ ಅವರ ಅಳತೆನ ಮಾರ್ಕಿಂಗ್ ಮಾಡಿಕೊಂಡು ಅದ್ರ ಮೇಲೆ ನೀವು ಹೀಗೆ ಹಾಕ್ಕೊಬೋದು. ಇಲ್ಲ ಅಂದರೆ ಈ ಥರ ಸ್ಟೆನ್ಸಿಲ್ಸ್ ರೆಡಿ ಮಾಡಿದ್ದೀನಲ್ಲ ನಾನು, ಸ್ಟೆನ್ಸಿಲ್ಲು ಆ ಶೇಪಲ್ಲಿ, ವೇವಿಂಗ್ ಶೇಪಲ್ಲಿ, ಆ ಥರ ನೀವು ಎಷ್ಟು ಸೈಜಿಗೆ ಬೇಕು ಅಷ್ಟು ಸೈಜಿಗೆ ಸ್ಟೆನ್ಸಿಲ್ನ ರೆಡಿ ಕೂಡ ಮಾಡಿಟ್ಕೋಬೋದು. ನಾನು ಲಾಸ್ಟ್ ವಿಡಿಯೋದಲ್ಲಿ ಚೆಕ್ಡ್ ಪ್ಯಾಟರ್ನ್ ಹೇಳಿದ್ದೆ ಅಲ್ವಾ, ಅದು ಕೂಡ ನೀವು ಹಾಫ್ ಇಂಚಿಂದ ಒಂದೂವರೆ ಎರಡು ಇಂಚ್ವರೆಗೂ ನೀವು ಸ್ಟೆನ್ಸಿಲ್ನ ರೆಡಿ ಮಾಡಿಟ್ಕೋಬೋದು. ಇದು ಕೂಡ ಅಷ್ಟೇ, ಇದಕ್ಕಿಂತನೂ ದೊಡ್ಡದಾಗಿ ನಿಮಗೆ ವೇವಿ ಬೇಕಂದರೆ ಸ್ವಲ್ಪ ಸೈಜನ್ನು ದೊಡ್ಡದಾಗಿಯೇ ಮಾಡಿಕೊಂಡು ಸ್ಟೆನ್ಸಿಲ್ನ ರೆಡಿ ಮಾಡಿಟ್ಕೊಳ್ಳಿ. ಒಂದು ಎರಡು ಮೂರು ಸೈಜಲ್ಲಿ ಮಾಡಿಟ್ಕೊಳ್ಳಿ, ಆಗ ನಿಮಗೆ ತುಂಬ ಈಸಿ ಆಗುತ್ತೆ ಬೇರೆ ಟೈಮಲ್ಲೆಲ್ಲ ಮಾರ್ಕ್ ಮಾಡ್ಕೊಳ್ಳೋಕ್ಕೆ. ಈ ಥರ ಕಾರ್ಡ್ಬೋರ್ಡು ಇದೆಲ್ಲ ಏನಾದರೂ ಸಿಗುತ್ತಲ್ವ, ಆ ಥರ ಶೀಟ್, ದಪ್ಪ ದಪ್ಪ ಶೀಟ್ ಯಾವುದಾದ್ರೂ ಇದ್ದರೆ ಅದರಲ್ಲಿ ಮಾಡಿ ಸ್ಟೆನ್ಸಿಲ್ನ ರೆಡಿ ಮಾಡಿ ಸಪ್ರೇಟಾಗಿ ಎತ್ತಿಟ್ಬಿಡಿ. ಆಗ ನಿಮಗೆ ಮಾರ್ಕಿಂಗ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ನಾನು ಯಾವ ಥರ ಮಾರ್ಕಿಂಗ್ ಮಾಡಿದೆ ಅಲ್ವ, ಅದೇ ಥರನೇ ಈ ಸೈಡು ಮಾರ್ಕ್ ಮಾಡ್ಕೊಳ್ಳಿ. ನಾನು ಫುಲ್ ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ. ನೋಡಿ, ನಾನು ಮಾರ್ಕ್ ಮಾಡಿದೆ, ಸೇಮ್ ಇದೇ ಥರನೇ ನೀವು ಸ್ಟೆನ್ಸಿಲ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಮಾರ್ಕಿಂಗ್ನ ಮಾಡ್ಕೊಳ್ಳೋಕ್ಕೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಲಾಸ್ಟ್ ವಿಡಿಯೋದಲ್ಲಿ ಚೆಕ್ಡ್ ಹೇಳಿದ್ದೆ, ಈ ವಿಡಿಯೋದಲ್ಲಿ ವೇವ್ಡ್ ಹೇಳಿದ್ದೀನಿ. ಸೇಮ್ ಎರಡೂ ಕೂಡ ನೀವು ಯಾವ ಸೈಜಿಗೆ ಬೇಕು, ಸ್ಮಾಲ್ ಸೈಜಿಂದ ಲಾರ್ಜ್ ಸೈಜ್ವರೆಗೂ ನೀವು ಒಂದು ಅಳತೆಯಲ್ಲಿ ಕಟ್ ಮಾಡಿಟ್ಕೊಂಡ್ರೆ ಅದು ನಿಮಗೆ ತುಂಬ ಈಸಿ ಆಗುತ್ತೆ ಈ ಥರ ಮಾರ್ಕಿಂಗ್ ಮಾಡ್ಕೊಳ್ಳೋಕ್ಕೆ, ಓಕೆನಾ. ಈಗ ಫಿಲ್ಲಿಂಗ್ ಹೇಳ್ತೀನಿ ನೋಡಿ. ಫಿಲ್ಲಿಂಗ್ ಹೇಗಿರುತ್ತೆ ಅಂದರೆ, ಲೈನ್ಸ್ ಮೇಲೆಲ್ಲ ನೀವು ಬೀಡ್ ವರ್ಕು, ಸ್ಟೋನ್ ವರ್ಕು ಅಥವಾ ಕಟ್ ಬೀಡ್ಸು ಆ ಥರ ಎಲ್ಲ ಜರ್ದೋಸಿ ಅದೆಲ್ಲ ನೀವು ವರ್ಕ್ ಮಾಡ್ಬೋದು. ಮಿಡ್ಲಲ್ಲಿ ಈ ಥರ ತಿಲಕ ಶೇಪ್ ಮಾಡಿ ಅದಕ್ಕೆ ಫುಲ್ ಬೀಡ್ ವರ್ಕ್ ಡೆಕೋರೇಟ್ ಮಾಡ್ಬೋದು. ಇಲ್ಲಾಂದರೆ ಈ ಥರ ರೌಂಡ್ ಬೀಡು ಅಥವಾ ಏನಾದರೂ ಕ್ಲಿಪ್ ಸ್ಟೋನ್ಸ್ ಇಟ್ಬಿಟ್ಟು ಸೈಡಲ್ಲಿ ಬೀಡ್ಸ್ ಈ ಥರ ಡೆಕೋರೇಟ್ ಮಾಡ್ಬೋದು. ಇಲ್ಲ ಅಂದರೆ ಫ್ರೆಂಚ್ ನಾಟ್ಗಳನ್ನ ಯೂಸ್ ಮಾಡಿ ಥ್ರೆಡ್ ವರ್ಕ್ ಡೆಕೋರೇಟ್ ಮಾಡ್ಬೋದು. ಅಥವಾ ಥ್ರೆಡ್ಡಿಂದ ಏನಾದರೂ ಫ್ಲವರ್ಸ್ಗಳನ್ನ ಈ ಥರ ಫ್ಲವರ್ಸ್ಗಳನ್ನ ಡೆಕೋರೇಟ್ ಮಾಡ್ಬೋದು. ಮತ್ತು ಇದರ ಸೈಡಲ್ಲಿ ಕುಂದನ್ಸ್ ಏನಾದರೂ ಮಧ್ಯದಲ್ಲಿ ಇಟ್ಬಿಟ್ಟು ಸೈಡಿಂದ ಈ ಥರ ಫ್ಲವರ್ ಡೆಕೋರೇಟ್ ಮಾಡ್ಬೋದು.
ಈ ಥರ ಎಲ್ಲ ಮಿಡ್ಲು ಡೆಕೋರೇಷನ್ ಮಾಡ್ಬೋದು. ನೀವು ಈ ಸ್ಟೆನ್ಸಿಲ್ ರೆಡಿ ಮಾಡಿದ್ದೀವಲ್ಲ ನಾವು ಸ್ಲೀವ್ಸ್ ಪ್ಯಾಟರ್ನ, ಇದು ಬ್ರೈಡಲ್ ವರ್ಕಿಗೂ ಕೂಡ ನೀವು ಯೂಸ್ ಮಾಡ್ಕೋಬೋದು. ನೀವು ಹೇಗೆ ಫಿಲ್ಲಿಂಗ್ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಓಕೆ, ನೀವು ಕಾಸ್ಟ್ಲಿ ಮಟೀರಿಯಲ್ಸ್ ಯೂಸ್ ಮಾಡಿ ಹೆವಿ ಡಿಸೈನು ಕೊಡ್ಬೋದು, ಅಥವಾ ನೀವು ಬರೀ ಸಿಂಪಲ್ಲಾಗಿ ಕೂಡ ಈ ಡಿಸೈನ್ನ ನೀವು ಮಾಡ್ಬೋದು. ಬರೀ ನಾರ್ಮಲ್ ಶುಗರ್ ಬೀಡ್ ಯೂಸ್ ಮಾಡಿ ಮಿಡ್ಲೇನಾದರೂ ಫಿಲ್ಲಿಂಗ್ ಮಾಡ್ಕೋಬೋದು, ಇಲ್ಲ ಅಂದರೆ ಆ ನಾಲ್ಕು ಮೂಲೆಯಲ್ಲಿ ಫಿಲ್ಲಿಂಗ್ ಮಾಡ್ಕೋಬೋದು, ಲೈನ್ಸ್ ಎಲ್ಲ ಫಿಲ್ಲಿಂಗ್ ಮಾಡಿಕೊಂಡು, ಇಲ್ಲಾಂದರೆ ಬರೀ ಚೈನ್ ಸ್ಟಿಚ್ಚು ಕೂಡ ಹಾಕ್ಕೋಬೋದು. ಫಿಲ್ಲಿಂಗ್ ನಿಮಗೆ ಹೇಗೆ ನೀವು ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಬ್ಲೌಸಿದು ಪ್ರೈಸಸ್ ಎಲ್ಲ ತಗೊಳ್ಳೋದು. ಓಕೆ, ಇದನ್ನೇ ನೀವು ಬ್ರೈಡಲ್ಲಾಗಿಯೂ ನೀವು ವರ್ಕ್ ಮಾಡಿಕೊಡ್ಬೋದು, ಸಿಂಪಲಾಗಿಯೂ ನೀವು ವರ್ಕ್ ಮಾಡಿಕೊಡ್ಬಹುದು. ನಿಮಗೆ ನಿಮ್ಮದು ಕಸ್ಟಮರ್ ಯಾವ ಪ್ರೈಸಿಗೆ ಯಾವ ಥರ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಆ ಥರ ನೀವು ಮಾಡಿಕೊಡ್ಬಹುದು ಡಿಸೈನ್. ಓಕೆನಾ? ಈಗೆಲ್ಲ ಸೈಡ್ ಅರ್ಧ ಇಂಚು ನಾನು ಫಿಲ್ಲಿಂಗು ಮತ್ತು ಕೆಳಗಡೆ ಸ್ಟಿಚ್ಚಿಂಗಿಗೋಸ್ಕರ ಮಾರ್ಜಿನೆಲ್ಲ ಬಿಟ್ಕೊಳ್ಳಿ. ನೀವು ಇದರಲ್ಲಿ ಮಾಡೋದಾದರೆ ಆ ಥರ ಎಲ್ಲ ಮಾರ್ಜಿನ್ ಬಿಟ್ಕೊಳ್ಳಿ. ನಾನು ಪೇಪರಲ್ಲಿ ಮಾಡಿ ನಿಮಗೆ ತೋರಿಸಿರೋದು. ಓಕೆ, ಈ ಥರ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಸ್ಟೆನ್ಸಿಲ್ ಕೂಡ ರೆಡಿ ಮಾಡಿ ಇಟ್ಕೋಬೋದು. ಅಲ್ಲಿ ಪೇಪರ್ ಕಟ್ ಮಾಡಿದ್ದೀನಲ್ಲ ಅದನ್ನು ರೆಡಿ ಮಾಡಿ ಇಟ್ಕೋಬೋದು. ಒಂದು ಸ್ಟ್ಯಾಂಡರ್ಡ್ ಸೈಜಲ್ಲಿ ಈ ಥರ ಪೇಪರನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ನೆಕ್ಸ್ಟ್ ಕಸ್ಟಮರ್ ಕೇಳುವಾಗ ಡಿಸೈನ್ ಹಾಕೋಕ್ಕೆ ತುಂಬ ಕಷ್ಟ ಆಗೋದಿಲ್ಲ. ಪಟ ಪಟ ಹಾಕ್ಕೊಂಡು ಹೋಗ್ಬಿಡ್ಬೋದು ಮಾರ್ಕಿಂಗ್ ಮಾಡಿಕೊಂಡು, ಟ್ರೇಸಿಂಗ್ ಮಾಡಿಕೊಂಡು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಲೈಕ್ ಮಾಡದೆ ಮಾತ್ರ ಹಾಗೆ ಹೋಗಬೇಡಿ. ವಿಡಿಯೋ ಹೇಗೆ ಬಂದಿದೆ ಅಂತ ಹೇಳಿ. ಇದೇ ಥರ ನಾನು ನಿಮಗೆ ನೆಕ್ಸ್ಟು ಬೇರೆ ಬೇರೆ ಪ್ಯಾಟ್ರನಲ್ಲಿ ಬೇರೆ ಬೇರೆ ತೋರಿಸ್ತಾ ಇರ್ತೀನಿ. ಆ ಬೇಸಿಕಲ್ಲಿ ಕಲಿಯೋರಿಗೋಸ್ಕರ ನಾನು ಬೇಸಿಕ್ ಕ್ಲಾಸ್ ಕೊಡೋದ್ರಿಂದ ಬೇಸಿಕ್ಕಿಂದ ಏನು ಬೇಕೋ ಅದೆಲ್ಲ ಕಲಿಸ್ತೀನಿ. Okay, thanks for watching. Thank you.